ಹಿರಿಯರು ಮತ್ತು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಭಾಗವಹಿಸಿದ್ದೀರಿ. ತಮಗೆಲ್ಲ ನಾನು ಸಂಜೆಯ ಶುಭಾಶಯಗಳನ್ನು ಕೋರುತ್ತಾ, ಪ್ರಕೃತಿ ಸಂಘ ನಾಗರಬಾವಿ ವತಿಯಿಂದ ಅಭಿನಂದನಾ ಸಮಾರಂಭ. ಶ್ರೀಮತಿ ಮಾನಸ ಬೆಂಗಳೂರು ರಾಮಕೃಷ್ಣಯ್ಯ ಇವರ ಮಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನಸ ಅವರು ರನ್ನರ್ ಅಪ್ ಪಡೆದಿದ್ದಾರೆ. ನಿಜವಾಗ್ಲೂ ಮುಖ್ಯವಾಗಿ ನಮ್ಮ ಪ್ರಕೃತಿ ಸಂಘದವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದರೆ ನಮ್ಮ ಬಡಾವಣೆಯ ನಮ್ಮ ಪ್ರಕೃತಿ ಸಂಘದ ಸನ್ಮಾನ್ಯ ಹಿರಿಯರಾದಂಥ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ವೆಂಕಟರಾಮಯ್ಯನವರೇ, ನಮ್ಮ ಸೋದರ ಸಮಾನರಾದಂಥ ಹಿರಿಯರಾದಂಥ ರಾಮಕೃಷ್ಣಣ್ಣವರೇ, ಶ್ರೀಮತಿ ಅಕ್ಕನವರಾದಂಥ ಸುಮಾಕ್ಕ ಅವರೇ, ಶ್ರೀಮತಿ ಮಾನಸ ಅವರೇ, ವೇದಿಕೆ ಮೇಲಿರುವ ನಮ್ಮ ಪತ್ನಿಯವರಾದಂಥ ಚೂಡಾಮಣಿ ದೇವೇಗೌಡ್ರೆ, ಅವ್ರ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಬಂದಿರೋದು. ನಾನು ಸುಮಾರು ಕಡೆ ಸಂಸ್ಥೆಯಲ್ಲಿ, ವಕೀಲ ಸಂಘದಲ್ಲಿ ಇಡೀ ರಾಜ್ಯದ ಉಪಾಧ್ಯಕ್ಷನಾಗಿ, ಕಾರ್ಯದರ್ಶಿಯಾಗಿ, ಜಂಟಿ ಕಾರ್ಯದರ್ಶಿಯಾಗಿ, ಸಚಿವಾಲಯದಲ್ಲಿ ಅಧಿಕಾರಿಯಾಗಿ 6 ವರ್ಷ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ ವಿಧಾನಸಭೆಯಲ್ಲಿ ಕೆಲಸ ಮಾಡಿದರೂ ಸಹ ಅವರು ಒಂದಿನನೂ ಎಲ್ಲೂ ಮುಖ ತೋರಿಸ್ಕೊಂಡಿಲ್ಲ, ಮನೆ ಬಿಟ್ಟು ಬಂದಿಲ್ಲ. ಅದೇನು ಇವತ್ತು ಬಂದ್ಬಿಟ್ಟಿದ್ದಾರೆ. ಅವ್ರನ್ನು ಹೇಳ್ತಾ ನಿಜವಾಗ್ಲೂ ಭಾಳ ಖುಷಿ ತಂದಿದೆ ಅಂದರೆ ನನಗೆ, ನಾನೆಲ್ಲ ಹೋಗ್ಬಿಟ್ಟಿದ್ದೆ ಅಣ್ಣ ಅವ್ರು, ನಾನು ಈ ಪ್ರೋಗ್ರಾಮ್ಗೆ ಹೋಗಿದ್ದೆ, ಪ್ರೋಗ್ರಾಮಲ್ಲಿ ಹೋಗಿ ಕೂತಿದ್ದು ನೋಡಿ ಆಮೇಲೆ ಅವರು ಫಸ್ಟ್ ಪ್ರೈಸ್ ತಗೊಂಡಾಗಿರಲಿಲ್ಲ, ಹೊರಗಡೆ ಬಂದ್ಬಿಟ್ಟಿದ್ದೆ. ತುಂಬ ಚಳಿ, ಅಲ್ಲಿ AC ಇದಾಗ್ಬಿಟ್ಟಿತ್ತು. ನಿಜವಾಗ್ಲೂ ನಮ್ಮ ಮಕ್ಕಳು ಭಾಳ ಇವತ್ತೊಂದು ದಿನ ಹೆಣ್ಣು ಅಕ್ಕ ತಂಗಿದಿರು ಇನ್ನೂ ಒಂದು ಸ್ವಲ್ಪ ಸಂಸ್ಕಾರವನ್ನು ಇಟ್ಕೊಂಡು ಎಲ್ಲೂ ಹೋಗಲ್ಲ, ಹೆದರ್ಕೊಂಬಿಡ್ತಾರೆ. ನಮ್ಮ ರಾಮಕೃಷ್ಣಣ್ಣ ಅವರು ಇಸ್ರೋದಲ್ಲಿ ಇದ್ಕೊಂಡು ಅವ್ರು 3 ಜನ ಹೆಣ್ಮಕ್ಳಿಗೂ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಅವರು ಹೊರದೇಶಗಳಲ್ಲಿ ಕೆಲಸ ಮಾಡಿಕೊಂಡು ಅವ್ರಿಗೆ ಸಹಕಾರ ಕೊಟ್ಟಂಥ ಅವರ ಪತ್ನಿಗೂ ನಾವು ಅಭಿನಂದನೆ ಹೇಳಬೇಕಾಗ್ತದೆ. ಪತಿಯವ್ರಿಗೂ ಇನ್ನೂ ತರಬೇತಿ ಕೊಟ್ಟು ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರು Elite Mistress Ortho International India 2025ರಲ್ಲಿ winner ಆಗಿರೋದು ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ. ನಮ್ಮ ರಾಜ್ಯಕ್ಕೆ, ನಮ್ಮ ಬಡಾವಣೆಗೆ ಹೆಚ್ಚಿನ ಖುಷಿ ತಂದಿದೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಶ್ರೀಮತಿ ಮಾನಸ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಪ್ರಕೃತಿ ಸಂಘದ ಪರವಾಗಿ, ಮುಂದೆ ಕೂತಿರುವ ಎಲ್ಲ ಹಿರಿಯರ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಇನ್ನು ಮುಂದೆನೂ ಸಹ ಇದೇ ರೀತಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರಶಸ್ತಿಯನ್ನು ತಗೊಳ್ಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾನು ಎಲ್ಲ ಹೋಗ್ಬಿಟ್ಟು ಅಣ್ಣವ್ರಿಗೆ ಹೆದರ್ಕೊಂಬಿಟ್ಟೆ, 4 ಗಂಟೆ ಆಗೋಯ್ತಲ್ಲ ಅಂತೇಳಿ ನನ್ನ ಗಾಡಿ ಸ್ಪೀಡಾಗಿ ಓಡಿಸು ಅಂತೇಳಿ ಯಾವುದೋ ಒಂದು ಸಭೆ ಮೀಟಿಂಗ್ ಹೋಗಿ ಸೇರಿಬಿಟ್ಟಿದ್ದೆ. ಹಾಗಾಗಿ ಅಲ್ಲಿಂದ ಬಂದೆ. ನಿಜವಾಗ್ಲೂ ನಾನು ಈ ಬಡಾವಣೆಗೆ ಬಂದಿದ್ದಕ್ಕೆ ಎಲ್ಲ ಹಿರಿಯವರು ಮತ್ತು ರಾಮಕೃಷ್ಣಣ್ಣವರು ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟು ನನಗೆ ವಕೀಲ ಸಂಘದಲ್ಲಿ ಗೆಲ್ಲಕ್ಕೋಸ್ಕರ ಇರ್ಬೋದು ಮತ್ತು ಶಾಸಕನಾಗಿರೋಕ್ಕೋಸ್ಕರ ಇರ್ಬೋದು, ತುಂಬ ಆಶೀರ್ವಾದ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿಜವಾಗ್ಲೂ ಇಂಥ ಕಾರ್ಯಕ್ರಮಗಳು ನಮ್ಮ ಮಕ್ಕಳುಗಳು ಪ್ರಶಸ್ತಿಯನ್ನು ಪಡೆದಿರೋದಕ್ಕೆ ಇನ್ನೂ ಬೇರೆ ನಮ್ಮ ಬಡಾವಣೆಯ ಪ್ರಕೃತಿ ಸಂಘದಲ್ಲಿ ಮುಂದಿನ ದಿನಗಳಲ್ಲಿ ಮಕ್ಕಳು ಯಾವುದಾದ್ರು SLC ಒಳಗಡೆ ಮತ್ತು ಮೆರಿಟ್ ತೊಗೊಂಡ್ರೆ PUCಲಿ ಬೇರೆ ಹುದ್ದೆಗಳು ತಗೊಂಡ್ರು ಸಹ ಈ ಥರ ಸಮಾರಂಭವನ್ನು ಏರ್ಪಡಿಸುವಂಥ ಕೆಲಸವನ್ನು ಪ್ರಕೃತಿ ಸಂಘದವರು ಮಾಡಬೇಕು ಅಂತ ಕೇಳ್ಕೊಳ್ತಾ, ನನಗೆ ಇಲ್ಲಿ ಮೊದಲನೇದಾಗಿ ಏನು ಮಾತನಾಡಬೇಕು ಅಂತ ಗೊತ್ತಾಗಲಿಲ್ಲ. ಆದ್ದರಿಂದ ನನ್ನನ್ನು ಕರೆದು ಇಲ್ಲಿ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ, ಸಂಘದವ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.